ಆದ ನಂತರ ಇಮಿಡಿಯೇಟಾಗಿ ನಮ್ಮ ಅಧಿಕಾರಿಗಳು, especially Madiwala police station officers continuous ಆಗಿ ಅದನ್ನು ಮಾನಿಟರ್ ಮಾಡಿಬಿಟ್ಟು, ಅವರು ಬರೆದಿದ್ದರೂ ಕೂಡ ಅವರಿಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಒಂದು ಇಮಿಡಿಯೇಟಾಗಿ ಎಫ್ಐಆರ್ ನಾವು ಮಾಡಿರ್ತೀವಿ. ಮಧ್ಯರಾತ್ರಿ ಎಫ್ಐಆರ್ ಮಾಡಿ ಅದರಲ್ಲಿ ಯಾರು ಈ ಬೈಕಲ್ಲಿ ಬಂದುಬಿಟ್ಟು ಅವ್ರ ಜೊತೆ ಮಾತಾಡೋದು, ವಾಗ್ವಾದ ಆಗಿರೋದಿದೆ, ಅದರ ಬಗ್ಗೆ ಯಾರು ಅಂತ ಫಸ್ಟು ತಿಳ್ಕೊಂಡ್ಬಿಟ್ಟು ಗೊತ್ತಾಗಿದ ನಂತರ ಆ ಇಬ್ಬರು, ಅದರಲ್ಲಿ ಮೂವರು ಜನ ಇದ್ದರು, ಮೂವರಲ್ಲಿ ಇಬ್ಬರಿಗೆ ಇಮ್ಮಿಡಿಯೇಟಾಗಿ ಬೆಳಗ್ಗೆವರೆಗೆ ನಾವು ಅವ್ರಿಗೆ ಸೆಕ್ಯೂರ್ ಮಾಡಿದ್ದೀವಿ. ಆಮೇಲೆ ಎಫ್ಐಆರ್ ರಿಜಿಸ್ಟರ್ ಆಗಿತ್ತು, ಆಮೇಲೆ ಸೆಕ್ಯೂರ್ ಕೂಡ ಮಾಡಿದ್ದಾಗಿದೆ. ಆಮೇಲೆ ತನಿಖೆ ಜಾರಿಯಲ್ಲಿದೆ. ಇನ್ನೊಬ್ಬ ವ್ಯಕ್ತಿ ನಾವು ಸೆಕ್ಯೂರ್ ಮಾಡಬೇಕಾಗಿದೆ. ಮತ್ತು ಫರ್ದರ್ ಈ ಇನ್ಸಿಡೆಂಟಲ್ಲಿ ಏನು ನಮಗೆ ಇದು ಗೊತ್ತಾಗ್ತದೆ ಅಂದರೆ, ಕೆಲವೊಂದು ಸಲ ಈ roadrange ಆಗ್ತಾ ಇರೋದು ಜನರಲ್ಲಿ ಮತ್ತು ಸಿಟಿಸನ್ಸಲ್ಲಿ ನಾನೇನು ಅಲರ್ಟ್ ಮಾಡಲಿಕ್ಕೆ ಬಯಸ್ತೀನಿ ಅಂತಂದರೆ, ಈ ಟೈಪ್ ಘಟನೆಗಳಾದಾಗ ತಾವೆಲ್ಲರೂ 112 ನಂಬರ್ಗೆ ಫೋನ್ ಮಾಡಬೇಕು. ಸ್ವಿಫ್ಟ್ ಆ್ಯಕ್ಷನ್ ಆಗಬೇಕು ಅಂತಂದರೆ ತಾವು ಮಾತಾಡಬೇಕಾಗುತ್ತೆ. ರಿಪೋರ್ಟ್ ಮಾಡೋಕ್ಕೆ ಈಸಿ, ಆವಾಗ police ಆ್ಯಕ್ಷನ್ ನಾವು ಮಾಡೋಕ್ಕೆ ಈಸಿ ಆಗುತ್ತೆ, ಎಫ್ಐಆರ್ ಮಾಡೋಕ್ಕೆ ಈಸಿ ಆಗುತ್ತೆ. ಮಾಧ್ಯಮದಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ಬೇರೆ ಬೇರೆ ರೀತಿ ಇದರಲ್ಲಿ ನೀವು ಹಾಕ್ಬೋದು, ಅದು ಒಂದು ನಿಮ್ಮ ಇದು ಇನ್ಸಿಡೆಂಟ್ ಆಗಿರೋ ಬಗ್ಗೆ ಶೇರ್ ಮಾಡ್ಬೋದು. ಬಟ್ ತಾವು police ಇಲಾಖೆಗೆ, police ನಂಬರ್ಗೆ, ನಮ್ಮದೇನು 112 ನಂಬರ್ ಇದೆ, ಅದನ್ನು ನಮಗೆ ಇಮಿಡಿಯೇಟಾಗಿ ತಿಳಿಸಿದ ನಂತರ it will avoid the delay. ಇದರಲ್ಲಿ ಕೂಡ ಏನೂ ಡಿಲೇ ಆಗಿಲ್ಲ. ಇಮಿಡಿಯೇಟಾಗಿ ನಾವು ಮಾನಿಟರ್ ಮಾಡ್ತಾ ಇರ್ತೀವಿ. ಈ ಎಕ್ಸ್ ಸ್ಪೇಸು ಮತ್ತು ಇನ್ನಿತರ ಏನು ಸಾಮಾಜಿಕ ಜಾಲತಾಣ ಮಾನಿಟರ್ ಮಾಡ್ತಾ ಇರ್ತೀವಿ. ಸೊ ಇಮಿಡಿಯೇಟಾಗಿ ರಾತ್ರಿಯೇ ಎಲ್ಲ ಕೂಡ ಆ್ಯಕ್ಷನ್ನು ಆಗಿದೆ. ಬಟ್ ಇನ್ ಫ್ಯೂಚರ್ ಸಿಟಿಸನ್ಸ್ಗೆ ನಾನು ಅಲರ್ಟ್ ಮಾಡೋದೇನೆಂದರೆ, 112 ಈ ಫೆಸಿಲಿಟಿ ತಮಗೋಸ್ಕರ ಇರೋದು. ತಾವೆಲ್ಲರೂ ಎನಿ ಟೈಮ್ ಏನಾದರೂ ಇನ್ಸಿಡೆಂಟ್ ರಿಪೋರ್ಟ್ ಮಾಡಬೇಕು, ಆಗಿರೋದ್ರ ಬಗ್ಗೆ ಹೇಳಬೇಕಾದಾಗ ತಾವು ಅದನ್ನು ಯೂಸ್ ಮಾಡಬೇಕು ಅಂತ ಹೇಳ್ತೀನಿ. ಆದಷ್ಟು ಬೇಗ ಇನ್ನೊಬ್ಬ ವ್ಯಕ್ತಿಯು ಕೂಡ ನಾವು ಸೆಕ್ಯೂರ್ ಮಾಡ್ತೀವಿ.
ಆರೋಪಿಗಳು.